ಏನು ಆಗಲೇ ಹೇಳ್ದಲ್ಲ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಅಂತ ಹಿರಿಯ ಹೆಚ್ಚಿನ ಒಂದು ದಿನ ಕೂತಂತ ಸಾಧಕರ ಪಟ್ಟಿಯಲ್ಲಿ ಮೊದಲೇ ಒಂದು ಹೆಸರನ್ನು ತೆಗೆದುಕೊಂಡಂತ ಸಿದ್ದರಾಮಯ್ಯನವ್ರ ಬಾಯಲ್ಲಿ ನಾವು ಗೋ ಬ್ಯಾಕ್ ಗವರ್ನರ್ ಕಾರ್ಯಕ್ರಮ ಮಾಡಬೇಕಾ, ಮತ್ತೆ ಕಾನೂನು ಪ್ರಕಾರ ಕೋರ್ಟಿಗೆ ನಾವು ಹೋಗ್ಬೇಕಾಗತ್ತೆ ಅಂತೇಳಿ ಈ ದಿಕ್ಕಲ್ಲಿ ನಿನ್ನೆ ಅವ್ರ ಹೇಳಿಕೆನ ನೋಡಿದ್ವಿ. ಇದು ಯಾವುದು ಕೂಡ ಗೌರವಾನ್ವಿತ ಮುಖ್ಯಮಂತ್ರಿಗಳೇ ನಿಮ್ಮ ಸರ್ಕಾರಕ್ಕೆ ಶೋಭೆ ತರುವಂಥ ಅಲ್ಲ. ಮತ್ತೆ ನಿಮ್ಮದೇ ಸರ್ಕಾರ ಯಾವ ರೀತಿ ರಾಜ್ಯಪಾಲರನ್ನ ಕೈಗೊಂಬೆ ಮಾಡಿಕೊಂಡು ಯಾರ್ಯಾರು ಯಾವ್ಯಾವ ರೀತಿಯಂಥ ಹಿಂಸೆ, ಯಾವ್ಯಾವ ಸರ್ಕಾರ ಬೀಳಿಸುವಂಥ ಪ್ರಯತ್ನ, ಇದೆಲ್ಲದೂ ಕೂಡ ಇತಿಹಾಸದ ಪುಟದಲ್ಲಿ ಪ್ರಿಂಟ್ ಆಗಿದೆ. ಹಾಗಾಗಿ ಗೌರವ ಆಯಿತು, ನಿನ್ನೆ ನಡೆದ ಘಟನೆ ನಡೆದು ಹೋಗಿದೆ, ಆ್ಯಕ್ಷನ್ ತಗೊಳ್ಳಿ. ಇನ್ನು ಉಳಿದಂಥ ಇನ್ನೊಂದು 4-5 ದಿನ ಏನಿದೆ ಇದ್ರ ಮುಖಾಂತರ ಕೂಡ ಇದರ ಬೆಳಕನ್ನು ಜನರಿಗೆ ಚೆಲ್ಲುವಂಥ ಪ್ರಯತ್ನ ಮಾಡಿ. ಮತ್ತು ವಿಶೇಷವಾಗಿ ಆಲ್ರೆಡಿ ನನಗೆ ಗೊತ್ತಿರೋ ಪ್ರಕಾರ ಸರ್ಕಾರಕ್ಕೆ ಎಲ್ಲ ZP CEOಗಳಿಗೆ ಮೆಸೇಜ್ ಕೊಟ್ಟಿದ್ದಾರೆ. ಜಿ ರಾಮ್ ಜಿ ಹೆಸರನ್ನ ಕಾರ್ಯಕ್ರಮವನ್ನ ಎಲ್ಲ ಪಂಚಾಯಿತಿ ಮಟ್ಟದಲ್ಲಿ ಮಾಡ್ಲಿಕ್ಕೆ ಹೇಳಿ, ಅಲ್ಲಿ ಹೊಸದಾಗಿ ನಮ್ಮ ಕೇಂದ್ರದಂಥ ಈ ಮಸೂದೆ ವಿರುದ್ಧ ರೆಸಲ್ಯೂಷನ್ ಅನ್ನ ಮಾಡಿ ಕಳಿಸ್ಲಿಕ್ಕೆ ಮೌಖಿಕವಾಗಿ ರೈಟಿಂಗಲ್ಲಿ ಮೀಟಿಂಗ್ ಮಾಡಿ ಅಂತ ಕಳಿಸಿದ್ದಾರೆ. ಓರಲ್ ಆಗಿ ವಿರುದ್ಧ ರೆಸಲ್ಯೂಷನ್ ಅನ್ನ ಮಾಡಿ ಅದನ್ನ ರಾಜ್ಯ ಸರ್ಕಾರ ಕಳಿಸ್ಕೊಡ್ಬೇಕು ಅಂತೇಳಿ ಸಂದೇಶ ಕೊಟ್ಟಿದ್ದಾರೆ ಅಂತ ನಮ್ಮ ಕೆಲವು ಕಡೆಗೆ ನಂಗೆ ಆಲ್ರೆಡಿ ನನ್ನ ಕಿವಿಗೆ ವಿಚಾರ ಬಿದ್ದಿದೆ ಸರ್. ಅಂದ್ರೆ ಈ ರೀತಿಯಂತ ಕ್ಷುಲ್ಲಕ ರಾಜಕಾರಣ ಮಾಡ್ಲಿಕ್ಕೆ ನೀವು ಹೊರಟಿದ್ದೀರಿ. ಜನಕ್ಕೆ ಗೊತ್ತಿದೆ ಯಾವ ಸತ್ಯ ಸತ್ಯತೆ ಇದೆ, ಯಾವ್ಯಾವ ತುಂಬ ಜನ ರೈತರು ಅಂತ ಹೇಳಿ ಹೆಸರು ಹೇಳ್ಕೊಂಡು ಎಷ್ಟೆಷ್ಟು ದುಡ್ಡು ಮಾಡಿಕೊಂಡ್ರು ಈ ಒಂದು ವ್ಯವಸ್ಥೆಯಲ್ಲಿ. ಹಾಗಾಗಿ ಒಳ್ಳೆಯತನವನ್ನ ಕೇಂದ್ರದ ಕಾರ್ಯಕ್ರಮವನ್ನು ಒಪ್ಕೊಂಡು ಮುಂದೆ ಹೋಗ್ಬೇಕೇ ಹೊರತು ಅದನ್ನು ಈ ರೀತಿಯಂಥ ಒರಟುತನದಲ್ಲಿ 100 ಸತಿ ಸುಳ್ಳನ್ನು ಹೇಳಿ ನಿಜ ಮಾಡ್ಲಿಕ್ಕೆ ಏನು ಹೊರಟಿದ್ರಿ. ಜನ ನಿಮ್ಗೆ ಆದಷ್ಟು ಬೇಗ ನಿಮ್ಮ ಹಿಂದಿನ ಸ್ಥಾನಕ್ಕೆ ಕಳಿಸುವಂಥ ಒಂದು ಪ್ರಯತ್ನದಲ್ಲಿ ದಿನಗಳು ದೂರ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಕರ್ನಾಟಕ ಜನತಾ.